ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಪಾಳೆ ಗ್ರಾಮದಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ನಾಮಫಲಕ ಅನಾವರಣಗೊಳಿಸಿ ಹನೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಎಂ.ಆರ್. ಮಂಜುನಾಥ್ ರವರು ಜಗತ್ತಿನಲ್ಲಿಯೇ ಶ್ರೇಷ್ಠ ಸಂವಿಧಾನವನ್ನು ರಚಿಸಿ ಸರ್ವರಿಗೂ ಸಮಪಾಲು ಸಮಬಾಳ್ವೆ ಅವಕಾಶವನ್ನು ಕಲ್ಪಿಸಿದ ಮಹಾಮಾನವತಾವಾದಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಹೆಸರಿನಲ್ಲಿ ನಾಮಫಲಕ ಉದ್ಘಾಟನೆ ಮಾಡುತ್ತಿರುವುದು ಪುಣ್ಯದ ಕೆಲಸ ಅಂತ ಎಂ.ಆರ್. ಮಂಜುನಾಥ್ ಅವರು ತಿಳಿಸಿದರು. ಕ್ಷೇತ್ರ ವ್ಯಾಪ್ತಿಯ ಪಾಳೆ ಗ್ರಾಮದಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ವೃತ್ತದಲ್ಲಿ ಪ್ರಜಾಪ್ರಭುತ್ವ ಪಿತಾಮಹ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಾಮಫಲಕವನ್ನು ಲೋಕಾರ್ಪಣೆಗೊಳಿಸಿ ವೇದಿಕೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಶಾಸಕರು, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಆಶಯ ಸಮಾಜದ ಕಟ್ಟಕಡೆಯ ವ್ಯಕ್ತಿ ಕೂಡ ನ್ಯಾಯ ದೊರಕಿಸುವುದೇ ಆಗಿದೆ. ಈ ನಿಟ್ಟಿನಲ್ಲಿ ನಾನು ಕೂಡ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಆಶಯಗಳೊಂದಿಗೆ ಕೆಲಸ ನಿರ್ವಹಿಸುತ್ತೇನೆ. ಯುವ ಪೀಳಿಗೆಗೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ತತ್ವ ಆದರ್ಶಗಳನ್ನು ಅನುಕರಣೀಯ ಮಾಡುವುದು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ಮೈಗೂಡಿಸಿಕೊಳ್ಳುವುದೇ ಆಗಿದೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಚೇತನವನದ ಮನೋರಂಕಿತ ಬಂತೇಜಿ ಸ್ವಾಮೀಜಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಂಜುಳಾ, ಉಪಾಧ್ಯಕ್ಷ ಚೈತ್ರ, ಸದಸ್ಯರುಗಳು ಸೇರಿದಂತೆ ವಿವಿಧ ಸಮುದಾಯದ ಮುಖಂಡರುಗಳು ಮತ್ತು ಜೈ ಭೀಮ್ ವಿದ್ಯಾರ್ಥಿ ಬಳಗದ ಪದಾಧಿಕಾರಿಗಳು ಸೇರಿದಂತೆ ಸಾರ್ವಜನಿಕರು ಭಾಗಿಯಾಗಿದ್ದರು.
ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ.
ಬಹಳ ವರ್ಷಗಳಿಂದ ಬಹುಶಃ ಇದು ಆಗ್ಬೇಕಂತ ಹೇಳಿ ಇವರ ಒಂದು ಕನಸಾಗಿತ್ತು. ಇದು ಇವತ್ತು ಆ ಒಂದು ಸಮಯ ಕೂಡಿ ಬಂದಿದೆ. ಬಾಬಾ ಸಾಹೇಬರ ಒಂದು ಹೆಸರೇ ಒಂದು ಅದರಲ್ಲಿ ಒಂದು ರೋಮಾಂಚನ ಇದೆ. ಆ ಒಂದು ಸಮಾನತೆಗೋಸ್ಕರ ಎಲ್ಲನೂ ಅವರು ತ್ಯಾಗ ಮಾಡಿದಂಥ ಮಹನೀಯರು. ಅವರ ಒಂದು ಹೆಸರಲ್ಲಿ ನಾವು ಹಾದು ಹೋದರೆ ಅವ್ರ ಕೆಲವು ಏನಿವತ್ತು ಸಂವಿಧಾನ ರಚನೆ ಆಗಿದೆ, ಅದರಿಂದ ನಮಗೆ ಒಂದು ಸಮಾನತೆ, ಸಾಮಾಜಿಕ ನ್ಯಾಯ ಸಿಗುವಂಥ ಒಂದು ಅವಕಾಶ ಸಿಗ್ತಿದೆ. ಅಂಥ ಒಂದು ಅವಕಾಶನ ಈಗ ನಮ್ಮ ಕರ್ತವ್ಯ ಪ್ರತಿಯೊಬ್ಬರಿಗೂ ತಲುಪಿಸ್ತಕ್ಕಂಥದ್ದು. ಏನು ಬಹುಶಃ ನಾನು ಆ ಒಂದು ಅಂಶದಲ್ಲಿ ಎಲ್ಲನೂ ವಿಷಯನ ತಿಳ್ಕೊಂಡಿರ್ತಕ್ಕಂಥದ್ದು. ಅದಕ್ಕೆ ಮುಂದುವರೆದ ಭಾಗವಾಗಿ ನಾನು ಏನು ಯೋಚನೆ ಮಾಡಿದ್ದೀನಿ ಅಂದರೆ, ಒಬ್ಬ ನೊಂದ ಮುಗ್ಧ ವ್ಯಕ್ತಿ ಅಂದರೆ ಅವನಿಗೆ ನ್ಯಾಯ ಒದಗಿಸುವಂಥ ಕೆಲಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ತಕ್ಕಂಥದ್ದು. ಬಹುಶಃ ಅದನ್ನು ಸಹ ಅದನ್ನು ಒಂದು ಮುಖ್ಯವಾಗಿ ನಾನು ಅದನ್ನು ಅಳವಡಿಸ್ಕೊಂಡು ಅದನ್ನು ತಲುಪಿಸುವಂಥ ಕೆಲಸ ನಾನು ಪ್ರಾಮಾಣಿಕವಾಗಿ ಮಾಡಬೇಕಂತೇಳಿ ನಾನು ಇವತ್ತು ನನಗೇನು ಈ ಒಂದು ಅವಕಾಶ ಕೊಟ್ಟಿದ್ದೀರಾ ಅದನ್ನು ಚಾಚು ತಪ್ಪದೆ ಮಾಡಬೇಕನ್ನೋದು ಉದ್ದೇಶದಿಂದ ಇವತ್ತು ಎಲ್ಲ ಕಡೆನೂ ಏನು ಬಹುಶಃ ಉದ್ಘಾಟನೆ ಮಾಡಿದಾಗ ಬಹುಶಃ ನಾನು ಹೇಳ್ತಿದ್ದೆ, ಇನ್ನೂ ಎಷ್ಟೋ ಒಂದು ಭಾಗಗಳಿಗೆ ನ್ಯಾಯ ಅಂತೂ ಸಿಕ್ಕಿಲ್ಲ. ಏಕೆಂದರೆ ಅವತ್ತು ಅಲ್ಲಿ ರಸ್ತೆಗಳಿರ್ಬೋದು, ಇನ್ನೂ ಸ್ವತಂತ್ರ ಪೂರ್ವ ರಸ್ತೆಗಳಿದ್ದಾವೆ.
ಮಣ್ಣಿನ ರಸ್ತೆಗಳು ಹಂಗೆ ಇದ್ದಾವೆ. ಆಮೇಲೆ ಇವತ್ತು ಭಾಳ ಸ್ವಚ್ಛತೆ ಬಗ್ಗೆ ಅಂತೂ ಭಾಳ ಒಂದು ನಿರ್ಲಕ್ಷ್ಯ ಆಗಿದೆ ಈ ಗ್ರಾಮ ಅಂತ ನಾನು ನೋಡಿದಾಗ. ಬಹುಶಃ ಕೆಲವು ಗ್ರಾಮಗಳಿದ್ದಾವೆ ಇನ್ನೂ ಮೋಸವಾಗಿದ್ದಾವೆ. ಬಹುಶಃ ಅವೆಲ್ಲ ನಾನು ಪ್ರತಿ ಗ್ರಾಮಕ್ಕೂ ಹೋಗಬೇಕು, ಎಲ್ಲನೂ ಆಗಲೇಬೇಕಂತೇಳಿ ಈಗಾಗಲೇ PDO ಅವರಿಗೆ ಮತ್ತು ಅಲ್ಲಿ ಮೇಲ್ಪಟ್ಟ ಅಧಿಕಾರಿಗಳಿಗೆ ಅವರಿಗೆ ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದೇನೆ. ಬಹುಶಃ ನೀವು ಯಾರು ಕೆಲವರು ಇರಲಿಲ್ಲ, ಇನ್ನೆಲ್ಲ ಕೆಲವರು ಅಲ್ಲಿದ್ದರು, ಎಲ್ಲ ಸದಸ್ಯರುಗಳಿದ್ದರು. ಅವ್ರನ್ನೂ ಸಹ ಇವತ್ತು ಸಹಕಾರ ಕೇಳಿದ್ದೇನೆ. ಗ್ರಾಮ ಪಂಚಾಯತಿ ಸದಸ್ಯರು, ಜನರು, ನೀವೆಲ್ಲರೂ ಒಂದು ಸ್ವಚ್ಛವಾಗಿ ಗ್ರಾಮನ ಇಡಬೇಕು. ಪ್ರತಿಯೊಬ್ಬರು ಅದು ಆದ್ಯ ಕರ್ತವ್ಯ. ಎಲ್ಲನೂ ಒಬ್ಬ ಅಧಿಕಾರಿ ಮೇಲೆ ಅಥವಾ ಒಬ್ಬ ಇವ್ರ ಮೇಲೆ ಹಾಕುವಂಥದ್ದು ನಮ್ಮ ಜವಾಬ್ದಾರಿನೂ ಇದೆ ಅಂಥೇಳಿ ನಾವು ಮಾಡಬೇಕು. ಅದರಲ್ಲೂ ಯುವಕರು ಹೆಚ್ಚಾಗಿ ನೀವು ಆಸಕ್ತರಾಗಬೇಕು. ಪ್ರತಿ ಅಟ್ಲೀಸ್ಟ್ ನನ್ನ ಪ್ರಕಾರ ನೀವು ಎಷ್ಟೋ ಸಮಯ ನೀವು ಕಳೀತೀರಾ, ನೀವು ಮೊಬೈಲ್ ನೋಡ್ತಾನೋ ಅಥವಾ ಇನ್ನೇನೋ ಮಾಡ್ತಾನೋ. ಈಗ ಆಟ ಆಡೋರು, ಕ್ರೀಡೆಯಲ್ಲಿ ಆಸಕ್ತಿ ಇರೋರು, ವಾಲಿಬಾಲ್ ಭಾಳಷ್ಟು ಒಂದು ಆಸಕ್ತಿ ಇರ್ತಕ್ಕಂಥ ಒಂದು ಕ್ರೀಡೆ. ಈ ಗ್ರಾಮದಲ್ಲಿ ಭಾಳಷ್ಟು ಟ್ಯಾಲೆಂಟ್ ಇರೋ ಯುವಕರಿದ್ದಾರೆ. ಅವ್ರ ಮುಂದೆ ತರಲಿಕ್ಕೆ ಒಂದು ಕ್ರೀಡಾಂಗಣನೂ ಆಗ್ಬೇಕಂತೇಳಿ ನಾನು ಆಶಿಸಿದ್ದೇನೆ. ಅದನ್ನೂ ಸಹ ಆಗ್ಬೇಕಂತೇಳಿ ಅದು ಒತ್ತಾಸೆ ಮಾಡ್ತಾ ಇದ್ದೇನೆ. ಜೊತೆಗೆ ಯುವಕರು ತಮ್ಮ ಒಂದು ಅವರ್ 2 ಅವರು ಬೆಳಗ್ಗೆ ಹೊತ್ತು ನಾನು ಹುಟ್ಟಿದ ಗ್ರಾಮ, ನಾನು ಹುಟ್ಟಿದಂಥ ಜಾಗ ಸ್ವಚ್ಛವಾಗಿರ್ಬೇಕಂತೇಳಿ ನಿಮ್ಮ ಮನಸ್ಸಲ್ಲಿ ಬರಬೇಕು. ಎಲ್ಲನೂ ಅವ್ರು ಮಾಡಲಿ ಇವ್ರು ಮಾಡಲಿ ಅನ್ನೋದಕ್ಕಿಂತ ನೀನೇನು ಮಾಡಿದೆ ಅನ್ನೋದು ಮುಖ್ಯವಾಗಿ ಬೇಕು. ಕನಿಷ್ಠ ಯುವಕರಲ್ಲಿ ಆ ಒಂದು ಪ್ರವೃತ್ತಿ ಬರಲಿ ಅಂಥೇಳಿ ನಾನು ಬಯಸ್ತಾ ಇದ್ದೇನೆ. ಬಹುಶಃ ನೀವೆಲ್ಲ ಒಂದು ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು, ಖಂಡಿತವಾಗ್ಲೂ ಅದಾಗತ್ತೆ. ಬಟ್ ನೀವು ಮನ್ಸು ಮಾಡಬೇಕು. ಓದೋದ್ರ ಜೊತೆಗೆ ಅದು ಒಂದು ಅನ್ನೋದು ನನ್ನ ಒಂದು ಮನದಾಳದ ಒಂದು ಮಾತನ್ನು ತಮ್ಮಗಳಿಗೆ ತಿಳಿಸ್ತಾ ಇದ್ದೇನೆ. ಏಕೆಂದರೆ ಈ ಒಂದು ಗ್ರಾಮ ಸ್ವಚ್ಛ ಆಗಲೇಬೇಕು. ಅದಕ್ಕೊಂದು ನಾವು ಸಂಕಲ್ಪ ಮಾಡಿ ಎಲ್ಲರೂ ತೊಡಗಿಸ್ಕೊಳ್ಳೋಣ. ತಾಯಂದ್ರು ತಾವು ಎಲ್ಲ ತೊಡಗಿಸ್ಕೊತೀರ ತಾನೇ? ನಿಮ್ಮ ಮನೆ ಮುಂದೆ ನೀವು ನೀಟಾಗಿ ಇಟ್ಕೋಬೇಕು. ನಾನು ಬರ್ತೀನಿ, ಯಾರ ಮನೆ ಮುಂದೆ ಏನಾದ್ರು ಗಲೀಜಾಗಿತ್ತಂದರೆ ಬಹುಶಃ ಅಕ್ಕಪಕ್ಕದವ್ರು ಗಲೀಜು ಮಾಡಿದ್ರೆ ಅವ್ರಿಗೂ ಹೇಳೋಣ, ಬಟ್ ನಿಮ್ಮ ಮನೆ ಮುಂದೆ ನೀವು ಇಟ್ಕೋಬೇಕು. ದಯಮಾಡಿ ಅದಾಗಲಿ. ಎಲ್ಲೋ ಒಂದು ಕಡೆ ಒಂದು ಬದಲಾವಣೆ ತರೋಣ, ನಮ್ಮ ಮಕ್ಕಳಿಗೆ ಒಂದು ಸ್ವಚ್ಛವಾದ ವಾತಾವರಣ ಬಿಟ್ಟು ಹೋಗೋಣ. ಇದು ಹಿರೀಕರಾದಂಥವರು ನಾವು ಮಾಡಬೇಕಾದಂಥ ನಮ್ಮ ಕರ್ತವ್ಯ ಅಂತೇಳಿ ನಾನು ಭಾವಿಸ್ತೇನೆ. ಸೊ ಆದ್ದರಿಂದ ತಾವೆಲ್ಲ ಈ ಗ್ರಾಮದ ಒಂದು ಸ್ವಚ್ಛತೆ ಬಗ್ಗೆನೂ ಸಹ, ಜೊತೆಗೆ ಯಾರಿಗೆಲ್ಲ ಏನು ಇದುವರೆಗೂ ಸಿಕ್ಕಿಲ್ಲ, ಒಂದು ನ್ಯಾಯ ಸಿಕ್ಕಿಲ್ಲ, ಆ ನ್ಯಾಯ ಒದಗಿಸುವಂಥ ಕೆಲಸ ನಾವು ಮಾಡೋಣ. ಅದರಲ್ಲೂ ಈ ಗ್ರಾಮದಲ್ಲಿ ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ, ನಾನು ನೋಡಿರೋ ಪ್ರಕಾರ ಎಲ್ಲ ಸಮುದಾಯದ ಯಜಮಾನರುಗಳು ಭಾಳ ಒಂದು ಶ್ರದ್ಧಾ ಭಕ್ತಿಯಿಂದ ಎಲ್ಲ ದೇವಸ್ಥಾನ ಕಾರ್ಯಕ್ರಮ, ದೇವ್ರ ಕಾರ್ಯಗಳಿರ್ಬೋದು, ಏನೇ ಒಂದು ಊರಿನ ಕಾರ್ಯಕ್ರಮಗಳು ಭಾಳ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಅದು ನಿಜವಾಗ್ಲೂ ಇದು ಮಾದರಿ ಬೇರೆ ಗ್ರಾಮಗಳಿಗೆ. ಇದು ಮಾತ್ರ ನಾನು ನೇರ ಹೇಳ್ತೇನೆ. ಜೊತೆಗೆ ನಿಮ್ಮಲ್ಲಿ ನಾನು ಮನವಿ ಮಾಡೋದು ಏನಪ್ಪ ಅಂತಂದರೆ, ಇವತ್ತು ಯಾರಿಗೆ ನೀವು ಒಂದು ನ್ಯಾಯ ಕಟ್ಟೆ ಪಂಚಾಯತಿ ಅಂತ ಮಾಡ್ತಿರ್ತೀರಲ್ಲ, ಯಾರಿಗಿಲ್ಲ ಅಂತ ಹೇಳಿ ಇದುವರೆಗೂ ಯಾರಿಗೆ ಸಿಕ್ಕಿಲ್ಲ ಅಂಥವ್ರನ್ನ ಒಂದು ಪಟ್ಟಿ ಮಾಡಿಕೊಡಿ. ಸದಸ್ಯರು ಇದ್ದಾರೆ ಇಲ್ಲ ಅಂತಲ್ಲ, ಸದಸ್ಯರದ್ದು ಕೆಲವು ಸಮ ಇದ್ದಾವೆ, ಅವರು ಹಾಗೆ ಹಿಂಗೆ ಅಂತ ಕೆಲವು ಇದ್ದಾವೆ. ಅದನ್ನು ಮೀರಿ ಒಂದಷ್ಟು ಇನ್ನೂ ತಲುಪದೇ ಇರತಕ್ಕಂಥವು ಇದ್ದಾವೆ. ಅದು ತಲುಪಲಿ ಅನ್ನೋದು ನನ್ನ ಆಸೆ. ಬಹುಶಃ ನಿಮಗೊಂದು ಈಗ ಏನು ಕಸದ ವಿಲೇವಾರಿ ಘಟಕದ್ದು ಜಾಗ ಗುರ್ತಿಸೋಕೆ ಕೇಳಿದೆ, ಅದ್ರ ಜೊತೆಗೆ ಇದು ಒಂದು ಮಾಡಿ ಅಂತ ಹೇಳಿ ನನ್ನೊಂದು ಮನವಿ. ಏಕೆಂದರೆ ಒಂದು ನ್ಯಾಯ ಸಿಗಲಿ. ಇದುವರೆಗೂ ಆ ವ್ಯಕ್ತಿಗೆ ಯಾಕೆ ತಲುಪಿಲ್ಲ? ಬಹುಶಃ ಅಂಬೇಡ್ಕರ್ ಅವ್ರು ಅದೇ ತಾನೇ ಹೇಳಿರೋದು, ಅವ್ರ ಆಶೋತ್ತರಗಳೆಲ್ಲ ಅದೇ ತಾನೇ, ಯಾರಿಗೆ ತಲುಪಿಲ್ಲ ಅವ್ರಿಗೆ ತಲುಪಿಸಿ ಅನ್ನುವಂಥದ್ದು. ಬಹುಶಃ ಈ ಜವಾಬ್ದಾರಿನ ನಿಮ್ಮಗಳು ಸಹ ನಾನು ಮನವಿ ಮಾಡಿ ನಿಮ್ಮನ್ನೂ ಸಹ ಇಲ್ಲಿ ಸಹಕರಿಸಿ ಅಂತೇಳಿ ಕೇಳ್ಕೊತಾ ಇದ್ದೇನೆ. ದಯಮಾಡಿ ಅಂಥ ಒಂದು ಕೆಲಸ ನಾವೆಲ್ಲರೂ ಸೇರಿ ಮಾಡುವ ಅಂಥೇಳಿ ನಾನು ಆಶಿಸ್ತೇನೆ. ಬಹುಶಃ ಪಾಳ್ಯದ ಗ್ರಾಮದ ಬಗ್ಗೆ ಸಂಪೂರ್ಣವಾಗಿ ಒಂದು ನಕ್ಷೆ ಮಾಡಿ ಏನಾಗಿಲ್ಲ ಏನಾಗಬೇಕು ಅನ್ನೋದ್ರ ಬಗ್ಗೆ ಆಲ್ರೆಡಿ ಒಂದು ಬ್ಲೂ ಪ್ರಿಂಟ್ ಮಾಡಿಸಿದ್ದೇನೆ. ಅದೇ ಥರ ಎಲ್ಲ ಗ್ರಾಮಗಳಿಗೂ ಆಗತ್ತೆ. ಬಹುಶಃ ಇಡೀ ಗ್ರಾಮದ್ದು ಸರ್ವೆ ಆಗಿ ಆಗಲೇ ತೋರಿಸ್ದೆ ನಾನು. ಅದು ಗ್ರಾಮ ಪಂಚಾಯಿತಿಯಲ್ಲಿ ಇರುತ್ತೆ, ನೀವು ಸಹ ವೀಕ್ಷಣೆ ಮಾಡ್ಬೋದು. ಯಾವ ಬೀದಿ ಆಗಿದೆ, ಯಾವ ಬೀದಿ ಆಗಿಲ್ಲ, ಅದಕ್ಕೆ ಎಷ್ಟು ಅನುದಾನ ಬೇಕು ಅನ್ನೋದ್ರ ಬಗ್ಗೆ ಒಟ್ಟಾರೆ ನಾನು ಒಂದು ಪ್ಲ್ಯಾನ್ ಮಾಡಿಸಿ ರೆಡಿ ಮಾಡಿ ಇಟ್ಟಿದ್ದೇನೆ. ಅದರ ಮುಂದಿನ ಯಾರೇ ಒಬ್ಬರು ಮುಂದಿನ ಅವಧಿಗೆ ಅದು ಒಂದು ಲೆಕ್ಕ, ಏನು ಇದುವರೆಗೂ ಆಗಿದೆ ಏನಾಗಿಲ್ಲ ಅನ್ನೋದಕ್ಕೆ ಮುಂದುವರಿಸಿ ಆಗಬೇಕು ಅನ್ನೋದು ಇದರ ಒಂದು ಮುಖ್ಯ ಉದ್ದೇಶ. ಸೊ ಇಂಥ ಒಂದು ವಿಚಾರಗಳೆಲ್ಲ ನಾನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡಿದ್ದೇನೆ. ಅದರ ಒಂದು ಮುಖ್ಯ ಭಾಗ ಏನಪ್ಪ ಅಂದರೆ, ಅಂಬೇಡ್ಕರ್ ಅವರು ಏನಿವತ್ತು ನಾವು ಅವರ ಹೆಸರು ಹೇಳಿ ಇವತ್ತು ವೃತ್ತ ಮಾಡ್ತಿದ್ದೀವಿ, ಆ ರೀತಿ ಆ ಒಂದು ನ್ಯಾಯ ಇಲ್ಲಿ ಸಿಗಲಿ ಅಂತ ಹೇಳಿ ನಾನು ಆಶಿಸ್ತಾ ಇವತ್ತು ನಮ್ಮನ್ನು ಕರೆದು ಬಹುಶಃ ಇನ್ನು ಹೆಚ್ಚು ನಾನು ಮಾತಾಡೋಕೆ ಹೋಗಲ್ಲ, ಸಮಯದ ಅಭಾವ.